ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಡಾಕ್ಟ್ರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಡೋಣ. ಡಾಕ್ಟ್ರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ. Thank you, thank you.
Sir, ಕಳೆದ ಸಂಚಿಕೆಯಲ್ಲಿ ಜೋಗಿ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ.
ಅದಕ್ಕಿಂತ ಮೊದಲು ನಾನು ಒಂದು ಕೆಲವು ವಿಷಯ ಹೇಳಬೇಕಾಗಿದೆ.
ಓ ಸೂಪರ್. ಹಾಂ,
ಸೂಪರ್ ಲವರ್ ನಿಮಗೆ ಸಂಬಂಧಪಟ್ಟಿದ್ದು.
ನನಗ?
ಹೌದು ಹೌದು.
ಓ ಹೇಳಿ ಡಾಕ್ಟ್ರ್, ಏನು
ಹಳೆ ಕಥೆನೇ ಬೇಡ, ಹಳೆ ಸಿನಿಮಾನೇ ಬೇಡ, ಹೊಸ ಸಿನಿಮಾ ಮಾಡೋಣ ಅಂತೇಳಿ ಹೇಳಿದವರು ಈಗ ಎಷ್ಟು ನನಗಿಂತ ಹೆಚ್ಚು ಇನ್ವಾಲ್ವ್ ಆಗಿದೆ ನಿತೀಶ್.
ಆ್ಯಕ್ಚುಲಿ ಹೆಂಗಿದೆ ಅಂದರೆ, ನನಗೆ ಮನೆಗೆ ಹೋಗಿ ಕೂತ್ರೆ ಈಗ ಹೊಸ ಸಿನಿಮಾಗಳು ಯಾವುದು ನೋಡ್ತಾ ಇಲ್ಲ.
ಹಾಂ ಹಾಂ
ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ ಬಾ ಸಿನಿಮಾಗೆ ಹೋಗೋಣ ಅಂತ.
ಇಲ್ಲ,
ಇಲ್ಲೆಲ್ಲ ಮನೆಗೆ ಹೋಗಿ ನಾನು ಹಳೆ ಸಿನಿಮಾ ನೋಡಬೇಕು.
ಏನೋ ಆಗಿಬಿಟ್ಟಿದೆ ಹುಡುಗನಿಗೆ. ಇಲ್ಲ, ಅದರ ಪರಿಣಾಮ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ನಮ್ಮ ಡಿಸ್ಕಷನಲ್ಲಿ ಏನು ಬರ್ತಾ ಇದೆ ಅದು
ನಿಜ ನಿಜ, ಹೌದು. ಅಂದರೆ ಆ ಒಂದು ಹಳೆ ಸಿನಿಮಾಗಳ ಒಂದು ಸತ್ವ, ಒಂದು ಸ್ವಾದ ಇದೆಯಲ್ಲ ಸರ್, ಅದು ನಿಜವಾಗ್ಲೂ ನಂಗೆ ಗೊತ್ತೇ ಇರಲಿಲ್ಲ.
ಮಾತಾಡಲೇಬೇಕಾದಂಥ ವಿಷಯಗಳು ಅದರಲ್ಲಿದೆ.
ಹೌದು. ಆ್ಯಂಡ್ ಇವಾಗ ನಾವು ನೋಡ್ತೀವಿ ಏನು ಸಿನಿಮಾ ಅಂತ ನೋಡ್ತಾ ಇದೀವಿ, ಇದೆಲ್ಲದಕ್ಕೂ ಒಂದು ಮಹತ್ವ ಬಂದಿದ್ದು ಅಲ್ಲಿಂದ, ಹಳೆ ಸಿನಿಮಾಗಳಿಂದ.
ಹೌದೌದು ಹೌದು ಹೌದೌದು ಅಂಶ. ಸೊ ಇದು ಅಲ್ವಾ?
ಒಂದು ಖುಷಿ ಇದೆ ಡಾಕ್ಟರ್, ಅದಂತೂ ಖುಷಿ ಇದೆ.
ಹಾಂ, ಮತ್ತು ಅದಕ್ಕೆ ಹಿರಿಯರನ್ನು ಗೌರವ ಕೊಡೋದು, ಗೌರವದಿಂದ ನೋಡ್ಕೋಬೇಕು.
ಏ ಡಾಕ್ಟರ್, ತುಂಬ ಗೌರವ ಡಾಕ್ಟ್ರೆ.
Thank you, thank you, thank you.
ಈಗ ಡಬಲ್ ಆಗೋಯ್ತು ಹಳೆ ಸಿನಿಮಾಗಳು ನೋಡ್ತಾ ನೋಡ್ತಾ.
Yes yes, thank you.
ಡಾಕ್ಟ್ರೆ, ಜೋಗಿ ಸಿನಿಮಾ ನಾವು ಕಳೆದ ಸಂಚಿಕೆಯಲ್ಲಿ ಎಲ್ಲಿ ನಿಲ್ಲಿಸಿದ್ವಿ ಅಂತಂದರೆ, ನಮ್ಮ ಶಿವಣ್ಣವ್ರಿಗೆ ಈ ಸಬ್ಜೆಕ್ಟು ಹೇಗೆ ಬಂತು.
ಈಗ ಜೋಗಿ, ಜೋಗಿ ಕತೆ ಹ್ಞೂ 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 ಬಂತು ಅಂತೇಳಿ.
ನೀವು ಹೇಳಿದ್ರಿ ಬಾಲಾಜಿ ಅವ್ರಿಗೆ ಹೋಗಿತ್ತು ಈ ಸಿನಿಮಾ, ಆ ಕಿಂದರ ಜೋಗಿಯ ತಮ್ಮ ಜೋಗಿ ಅಂತ.
ಎಸ್ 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 ಹೋಗಿತ್ತು.
ಹೇಳಿ ಡಾಕ್ಟರ್.
ಆ ಟೈಟ್ಲ್ ಏನಿದೆಯೋ ಜಂಗಮ ಜೋಗಯ್ಯ ಜಂಗಮ ಜೋಗಿ ಜೋಗಿ, ಅದು ಟೈಟ್ಲ್ ರಿಜಿಸ್ಟರ್ ಮಾಡಿದ್ರಲ್ಲ. ಸೊ ಆ ಹೊತ್ತಿಗೆ ಸರಿಯಾಗಿ ಪ್ರೇಮ್ ನಮ್ಮ ಇವರು ಅಶ್ವಿನಿ ರಾಮ್ಪ್ರಸಾದ್ ಸಿನಿಮಾ ಮಾಡೋಣ, ಒಂದು ಕತೆ ರೆಡಿ ಮಾಡೋಣ, ಸಿನಿಮಾ ಮಾಡಿಕೊಡ್ತೀರಾ ಅಂತ ಪ್ರೇಮ್ ಹತ್ರ ಕೇಳಿರೋದು. ಸೊ ಇದೆಲ್ಲ ಮಾತಾಡಿದ್ದೀವಿ. ನನ್ನ ಹತ್ರ ಶಿವಣ್ಣನ ಕಾಲ್ ಶೀಟ್ ಇದೆ ಅಂತ ಹೇಳುವಾಗ ಇವನು ಕಿವಿ ನೆಟ್ಟಗಾಯಿತು ಪ್ರೇಮ್ದು.
ಪ್ರೇಮ್
ಓ, ಶಿವಣ್ಣ ಸಿಕ್ಕಿದ್ರೆ ಅದು ಸೂಪರ್ ಹಿಟ್ಟು, ಖುಷಿಯಾಯಿತು. ಸೊ ಹಾಗೆ ಶಿವಣ್ಣನ ಎಂಟ್ರಿ ಆಯಿತು ಅದು ಅಲ್ಲಿ. ಇಲ್ಲ ಅಂದರೆ ಆ ಅದೃಷ್ಟ ಇವ್ರಿಗೆ ಹೋಗ್ತಿತ್ತು, ಬಾಲಾಜಿಗೆ ಅಥವಾ ಇನ್ನೊಂದು ಹೆಸರು ಈಶ್ವರ್ ಅಂತೇಳಿ, ಈಶ್ವರಿ ಪ್ರೊಡಕ್ಷನ್ಸ್ ಅಪ್ಪಂದು.
ಬಾಲಾಜಿ ಅವ್ರಿಗೆ. ಹೌದು,
ಅದಕ್ಕೆ ಈಶ್ವರ್ ಅಂತ ಹೆಸರಿಟ್ಟಿದ್ದರು ಮಗನಿಗೆ, ಸಣ್ಣ ಮಗನಿಗೆ.
ಈಶ್ವರ್ ಅಂತ ಅವ್ರ ಹೆಸರು.
ಹೌದು, ಆ ಕಿಂದರಿ ಜೋಗಿ, ತಮ್ಮ ಜೋಗಿ ಜೋಗಿ.
ಜೋಗಿ ಜೋಗಿ
ಸೊ ಜೋಗಿ ಶಿವಣ್ಣನ ಪಾಲಾಯಿತು. ಹಾಗೆ ಕತೆ ಹೇಳಬೇಕಲ್ಲ, ಕತೆ ಹೇಳೋ ಒಂದು ಪ್ರೋಗ್ರಾಮ್ ಇದೆಯಲ್ಲ ಅವ್ರದ್ದು ಭಾರಿ ಅದು ಚೆನ್ನಾಗಿದೆ.
ಹೌದು,
ನಾನು ಒಂದು ಸಣ್ಣ ಇನ್ಸಿಡೆಂಟ್, ಶಿವಣ್ಣ ಕತೆ ಕೇಳೋ ಶೈಲಿ ಇದೆಯಲ್ಲ ಅದು ವಂಡರ್ಫುಲ್. ಅದು ಕೂತ್ಕೊಂಡಿರ್ತಾರೆ ಕತೆಯವರೆಲ್ಲ, ನಾವೆಲ್ಲ ಕೂತ್ಕೊಂಡಿರ್ತೀವಿ, ಅವ್ರಿಗೆ ಕತೆ ಹೇಳಬೇಕು. ಕತೆ ಹೇಳ್ತಾ ಹೋಗ್ತಾರೆ. ಹೋಗ್ತಾ ಇದ್ದಾಗ ಇಷ್ಟ ಆದಾಗೆ ಟೀ ಸಿಕ್ಕಾಪಟ್ಟೆ ಬರ್ತಾ ಇರ್ತದೆ. ಟೀ ಹೀಗೆ ಕೂತ್ಕೊಂಡಿದ್ದರೂ ಕಾಲು ಇದರ ಮೇಲೆ ಆಗುತ್ತೆ, ಸೋಫಾದ ಮೇಲೆ.
ಓಕೆ.
ಖುಷಿಯಾದರೆ ಟೀ ಕುಡಿದ್ರೆ ಹೆಚ್ಚಾಗ್ಬಿಡ್ತದೆ ಶಿವಣ್ಣನಿಗೆ.
ಹೋ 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 ಶಿವಣ್ಣ.
ಇದು ಕತೆ ಹೇಳುವ ಶೈಲಿ. ಖುಷಿಯಾಗ್ಬಿಟ್ರೆ ಕ್ಲಾಪ್ ಹಾಕೋದು, ಎದ್ದೆದ್ದು ಕುಣಿಯೋದು, ಇದೆಲ್ಲ ಮಾಡ್ತಾರೆ ಅವರು. ಅಂದರೆ ಪಾತ್ರದಲ್ಲಿ ಪೂರ್ತಿ ಇನ್ವಾಲ್ವ್ ಆಗ್ತದೆ.
ಹೌದು,
ಸುಮ್ಮನೆ ಏನೋ ಕತೆ ಹೇಳ್ತಾ ಇದ್ದಾರೆ ಅಂತ ಅದಲ್ಲ. ಕತೆ ಹೇಳಬೇಕು ಅಂತ ಹೇಳಿದ್ರೆ ಒಂದು 3-3 ಗಂಟೆ ಕತೆ ಕೇಳಿದರೆ ಅವರ ಟೈಮ್ ಎಲ್ಲಿದೆ?
ನಿಜ.
ಅಷ್ಟು ಜನ ಬರ್ತಾರೆ ಕತೆ ಕೇಳಿ ಅಂತೇಳಿ. ಅದರಲ್ಲಿ ಆಯ್ಕೆ ಮಾಡಿಕೊಂಡು ತನಗೇನು ಬೇಕೋ ಅದನ್ನು ಅಲ್ಲಿಂದ ತಗೊಂಡು ಮಾಡುವಂಥ ಇದು ಶಿವಣ್ಣನಾಗುತ್ತೆ. ಆಗ ಶಿವಣ್ಣನ ಸಿನಿಮಾದ ಕಥೆಯನ್ನು ಒಪ್ಪಿಸ್ಬೇಕಾದ್ದು ವರದಪ್ಪಣ್ಣ, ಇವರ ಸೋದರ, ರಾಜ್ಕುಮಾರ್ ಅವರ ಸೋದರ.
ಹೌದು,
ಅವರು ಸೆಲೆಕ್ಟ್ ಮಾಡಿದ ಕತೆಗಳಲ್ಲಿ 90% ಕತೆ ಸೂಪರ್ ಹಿಟ್, ಅದು ಸಿನಿಮಾ ಸೂಪರ್ ಹಿಟ್ ಆಗಿದೆ.
ನಿಜ.
ಸೊ ಅದೊಂದು ನಂಬಿಕೆ ಎಲ್ರಿಗೂ. ವರದಪ್ಪಣ್ಣ ಕತೆ ಕೇಳ್ತಾರೆ ಅಂತೇಳಿ ಹೇಳಿದರೆ ಎಲ್ಲರೂ ಜಾಗೃತ ಆಗಿರ್ತಾರೆ, ತುಂಬ ಜಾಗೃತ. ಕತೆ ಹೇಳೋ ಶೈಲಿ ಬದಲಾಗ್ಬಿಡ್ತದೆ. ಪಾಪ ಈ ಹುಡುಗ ಸಾಯಿ ಕೃಷ್ಣ ಪ್ರೇಮ್ ಬರಲ್ಲ ಕತೆ ಹೇಳಲಿಕ್ಕೆ, ಇಂಥ ಹುಡುಗರನ್ನು ಕಳಿಸ್ಬಿಡೋದು ಕತೆ ಹೇಳು ಫಸ್ಟ್ ಕತೆ ಇಲ್ಲ, ಆಮೇಲೆ ನಾನು ಅದನ್ನು ಪ್ರೆಸ್ ಮಾಡ್ತೇನೆ ಅಂತೇಳಿ.
ಓ,
ಪ್ರೇಮ ಶೈಲಿ ಅದು. ಸಾಯಿ ಕೃಷ್ಣ ಕೂತ್ಕೊಂಡಿದ್ದಾರೆ, ವರದಪ್ಪಣ್ಣ, ರಾಜ್ಕುಮಾರ್, ಪಾರ್ವತಮ್ಮ, ಆಮೇಲೆ ರಾಘಣ್ಣ, ಇವರು ಇಷ್ಟು ಜನ ಕೂತ್ಕೊಂಡಿದ್ದಾರೆ, ಕತೆ ಹೇಳಬೇಕು.
ಹಿಂಗಿರ್ಬೇಡ,
ಸಾಯಿ ಕೃಷ್ಣ ಪಾಪ ಗಂಟ್ಲಲ್ಲಿ ಆರೋಗ್ಬಿಟ್ಟಿದೆ, ಆಗಲ್ಲ ಇದಾಗಲ್ಲ, ಏನು ಕತೆ ಸರಿಯಾಗಿ ಹೇಳ್ತಾ ಇಲ್ಲಲ್ಲ ಅಂತ ವರದಪ್ಪಣ್ಣನಿಗೆ ಏನೋ ಎಡವಟ್ಟಾಗಿದೆ, ಊಟ ತಿಂಡಿ ತಿಂದಿಯೇನಯ್ಯ ಅಂತ ಕೇಳಿದ್ರು.
ಉಗುಳು ನುಂಗ್ತಾ ಇದಾರೆ.
ಹೀಗೆ ಮಾಡ್ದ, ಏಯ್ ನಿಲ್ಲಿಸಿ ನಿಲ್ಲಿಸಿ, ಇದು ನಿಲ್ಲಿಸಿ, ಮೊದಲು ತಿಂಡಿ ತರ್ಸಂತ. ಇಡ್ಲಿ, ಸಾಂಬಾರು, ಕಾಫಿ ಗೀಫಿ ಎಲ್ಲ ತಂದುಕೊಟ್ಟು ಸ್ವಲ್ಪ ಹೊಟ್ಟೆ ಸರಿ ಇತ್ತು. ಅಂದರೆ ತಿಂದಿರಲಿಲ್ಲ ಮನುಷ್ಯ.
ವಿಜಯ್ ಅಂತ ಡೈರೆಕ್ಟ್ರು ಅವರು ಮತ್ತು ನಾನು ಒಂದು ಕಡೆ ಶಿವಣ್ಣ, ಒಂದು ಕಡೆ ರಾಮಪ್ರಸಾದ್ ಅವರು, ಒಂದು ಕಡೆ ಪ್ರೇಮ್ ಅವರು ಕುಂತ್ಕೊಂಡು ಅಷ್ಟರಲ್ಲಿ ವರದಪ್ಪಣ್ಣವ್ರು ಎಂಟ್ರಿ ಆದರು. ಎಂಟ್ರಿ ಆದ ತಕ್ಷಣ ಕತೆ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದೆ. ಓಪನಿಂಗ್ ಸೀನೇ ಗಂಟ್ಲು ಫುಲ್ ಒಣಗೋಯ್ತು. ಅವ್ರಿಗೆ ಗೊತ್ತಾಗೋಯ್ತು ತುಂಬ ಭಯ ಬೀಳ್ತಾವ್ರು ರೈಟ್ರು ಅಂತಂದು ಅಂದ್ಬಿಟ್ಟು, ರೀ ರೈಟ್ರೇ ಬನ್ನಿರಿ ಇಲ್ಲಿ, ನೀವು ತಿಂಡಿ ಮಾಡಿದ್ರೆ ಇಲ್ವಾ, ಫಸ್ಟು ತಿಂಡಿ ಮಾಡಿ ಅಂತಂದ್ಬಿಟ್ಟು ಇಡ್ಲಿ ಕಟ್ಲೆಟ್ಸ್ ಎಲ್ಲ ತರಿಸಿ ಕಾಫಿ ಕುಡಿಸಿ ಆಮೇಲೆ ಅವರು ಅವ್ರ ಹತ್ರಕ್ಕೆ ಕರ್ಕೊಂಡ್ರಂದರೆ ಭಯ ಬೀಳದೇ ಇರಲಿ ಅಂತಂತ. ಫಸ್ಟ್ ಟೈಮ್ ಹಂಗೆ ಅದಾದಮೇಲೆ ಟಿಫನ್ನು ಗಿಫನ್ ಎಲ್ಲ ಆದಮೇಲೆ ಒಂದು 10 ನಿಮಿಷ ಇದು ತಗೊಂಡು ಬ್ರೇಕ್ ತಗೊಂಡು ಕತೆ ಹೇಳೋಕ್ಕೆ ಶುರು ಮಾಡಿದ್ರು ಸರ್. ಮಧ್ಯ ಮಧ್ಯದಲ್ಲಿ ನನಗೆ ವಿಜಯವರು ಕೂಡ ಸಪೋರ್ಟ್ ಮಾಡ್ತಿದ್ರು. ಆವಾಗ ಫುಲ್ ಕತೆ ಎಲ್ಲ ಹೇಳಿ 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 ಫುಲ್ಲು ಒಂದೇ ಸರಿಗೆ ಹಂಗೆ ನಿಲ್ಲಿಸಿದ್ರು. ಆವಾಗ ಸೊ ಸೈಲೆಂಟ್ ಆಗಿಬಿಟ್ರು ಯಾರು, ವರದಪ್ಪಣ್ಣವರು. ನಮಗೆ ಏನು ಅಂತಂದರೆ ಇದಕ್ಕೆ ಬಿಫೋರೆಲ್ಲ ಕೇಳ್ಪಟ್ಟಿದ್ದೆ, ಏನೇ ಆಗಲಿ ವರದಪ್ಪಣ್ಣವ್ರು ಓಕೆ ಅಂದ್ರೇ ಅಲ್ಲಿ ಶಿವಣ್ಣವ್ರದ್ದಾಗಲಿ ಯಾರ್ದಾರು ಆಗಲಿ ನೆಕ್ಸ್ಟು ಪ್ರಾಜೆಕ್ಟ್ ಸ್ಟಾರ್ಟ್ ಆಗೋದು ಅನ್ನೋ ಥರ. ಈ ಮಧ್ಯ ಮಧ್ಯದಲ್ಲಿ ನಾನೆಲ್ಲ ತೊದಲ್ತಾ ಇದ್ನಲ್ಲ ಫಸ್ಟ್ ಟೈಮ್ ಅಂತ ಆಲದ ಮರದ ಎದುರುಗಡೆ ನನ್ನ ಕೂರಿಸ್ಬಿಟ್ರೆ ಗುಬ್ಬಿ ಮರಿನ, ನಾನು ಏನು ಮಾಡಲಿ? ಆದರೂ ಕೂಡ ತೊದಲ್ಕೊಂಡಾಗಲಿ ಏನಾಗಲಿ ನೀಟಾಗಿ ಕತೆ ಹೇಳಿ ಓಕೆ ಆಯಿತು. ಅದಾದಮೇಲೆ ಒಂದು 5 ನಿಮಿಷ ಅವ್ರದ್ದೊಂದು ಸ್ಟೈಲ್ ಇದೆ ವರದಪ್ಪಣ್ಣವ್ರದ್ದು, ಕತೆ ಕೇಳಿ ಫುಲ್ ಕೇಳಿ ಕೇಳಿ ಯೋಚನೆ ಮಾಡಿ ಯೋಚನೆ ಮಾಡಿ ಒಂದು 2 ನಿಮಿಷ 3 ನಿಮಿಷ ಟೈಮ್ ತಗೊಂತಾರೆ. ಹಿಂಗೆ ವಾಚ್ ಹಂಗೆ ತಿರುಗಿಸ್ತಾ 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 ನಮಗೆಲ್ಲ ಟೆನ್ಷನ್ ಏನು ಗೊತ್ತಾ, ಕತೆ ಒಪ್ತಾರೋ ಇಲ್ವೋ, ಕತೆ ಒಪ್ತಾರೋ ಇಲ್ವೋ ಅನ್ನೋ ಟೆನ್ಷನ್ ನನಗಿತ್ತು. ಸರಿ, ಒಂದು 3 ನಿಮಿಷ ಆದಮೇಲೆ ಯೋಚನೆ ಮಾಡಿ ಮಾಡ್ಬೋದು ಅಂತಂದರು. ಆವಾಗ ದೊಡ್ಡ ನಿಟ್ಟುಸಿರು ಬಿಡ್ತು. ಎಲ್ಲರೂ ಅಂದು ರಿಯಾಕ್ಷನ್ ಟಕ್ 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 ಅಂತ ಎಲ್ರದ್ದು ಆ ರೇಂಜು ಖುಷಿ ಆಯಿತು.
ಜೋಗಿ ಕೊಟ್ಟಿದ್ದು ಜೋಗಿಗೆ, ಯೋಗಿ ಕೊಟ್ಟದ್ದು ಯೋಗಿಗೆ ಅಂತ. ಅದೊಂದು ಇದನ್ನು ಎಲ್ಲಾದರೂ ಸೇರಿಸ್ಬೇಕಲ್ಲಿ ಸಿನಿಮಾದ ಮಧ್ಯೆ ಆ ಲೈನ್, ಆ ಜೋಗಿ ಆ ಸಿನಿಮಾಕ್ಕೆ ಸಂಬಂಧಪಟ್ಟು ಅದು ಇರಲೇಬೇಕಾದ ಲೈನ್, ಅದ್ಯಾಕೆ ಬಿಟ್ಟುಕೊಡ್ತಾರೆ?
ಅಂದರೆ ಆ ಒಂದು ಲೈನು.
ಆಗ ಇವನಿಗೊಂದು ಹುರುಪು ಬಂದ್ಬಿಡ್ತು, ಓ ಇಷ್ಟ ಆಗಿಬಿಟ್ಟಿದೆ ಈ ಮನುಷ್ಯನಿಗೆ, ಸೊ ಇನ್ನೂ ಪ್ರಾಬ್ಲಮ್. ಅದರ ಒಂದು ಕಂಡೀಷನ್ ಏನಂದರೆ ಭಾಷೆ ಅದೇ ಲೋಕಲ್ ಭಾಷೆ ಆಗಿರಬೇಕು, ಅದು ಕಂಟಿನ್ಯೂ ಮಾಡಿ. ನೀನೇನು ಕತೆ ಹೇಳಿದೆಯಲ್ಲ ಆ ಭಾಷೆಯಲ್ಲೇ ಸಿನಿಮಾ ಇರಬೇಕು, ಡೈಲಾಗ್ ಇರಬೇಕು ಅಂತ.
ಹೌದು ಸರ್, ಈಗ ನಮಗೆ ಇಲ್ಲಿ ಊರು ಬರೋದು ಅಷ್ಟೇ, ಚಾಮರಾಜನಗರ, ಸಿಂಗಾನಲ್ಲೂರು, ಅದು ಅಲ್ಲೇ ತಾನೇ ನಮ್ಮ ಗಾಜನೂರು ಬರೋದು, ಅವರ ಒಂದು ಹುಟ್ಟಿದಂಥ ಸ್ಥಳ.
ಹೌದು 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 ಹೌದು, ಎಷ್ಟು ಸ್ಥಳ ಅದು, ಆ ಸ್ಲ್ಯಾಂಗ್ ಅದರಲ್ಲಿ ಇರಲೇಬೇಕು. ಏನು ಹಸಿ ಹಸಿ ಭಾಷೆ ಇದಿದೆ, ಶೈಲಿ ಇದೆಯಲ್ಲ, ಅದು ಡಿಸ್ಟರ್ಬ್ ಮಾಡಬೇಡಿ, ಅದು ಇರಬೇಕು. ಕೂಸೇ ಅದು ಅಂತ ಅದು ಭಾಷೆ ಡಿಸ್ಟರ್ಬ್ ಮಾಡಬೇಡಿ.
ಹಾಂ, ಕರೆಕ್ಟ್.
ಇದು ಎರಡು ಮಾತ್ರ ನಾನು ಹೇಳಲಿಕ್ಕಿರೋದು. ಹೋಗ್ಬಿಟ್ರು ವರದಪ್ಪಣ್ಣ, ಈ ಇವನಿಗೆ ಕುಣಿಯೋದು ಮಾಡೋದು ಏನಂತ ಗೊತ್ತಾಗಿಲ್ಲ,
ಶಿವಣ್ಣ ಕುಣಿಯೋ ಥರ ಸಾಯಿ ಕೃಷ್ಣ ಅವರು ಕುಣಿಬೇಕು.
ಕುಣಿಬೇಕಾಗಿತ್ತು. ಅದು ಕತೆ ಆಯ್ಕೆಯಾದ ಸಂದರ್ಭ. ಅದು ಭಾರಿ ತುಂಬ ಚೆನ್ನಾಗಿ ಹೇಳ್ತಾರೆ ಸಾಯಿಕೃಷ್ಣ. ನಾನು ಲೈಫಲ್ಲಿ ಅಂಥ ಒಂದು ಕತೆ ಹೇಳೋ ಸಂದರ್ಭ ನನಗೆ ಮುಂದೆ ಸಿಗುತ್ತಾ ಗೊತ್ತಿಲ್ಲ, ಬಟ್ ನಾನು ಎಂಜಾಯ್ ಮಾಡಿದೆ ಆಮೇಲೆ.
ಯಾರಿಗೇ ಆಗಲಿ ಈ ವರದಪ್ಪಣ್ಣ, ನೀವು ಹೇಳ್ತಿದ್ರಿ ಮುಂಚೆ ನಾವು ಅಪ್ಪು ಅವರ ಸಿನಿಮಾ ಬಗ್ಗೆ ಮಾತಾಡ್ಬೇಕಾರೆ ಎಲ್ಲ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಇದ್ದಂಗೆ ಎಲ್ಲ ಕೂತ್ಕೊಳ್ಳೋರು ಹಿಂಗೆ, ಪಾರ್ವತಮ್ಮ ಅವರು, ರಾಘವೇಂದ್ರ ರಾಜ್ಕುಮಾರ್ ಅವರು, ರಾಜ್ಕುಮಾರ್ ಅವರು, ವರದಪ್ಪಣ್ಣ ಎಲ್ಲ ಕೂತ್ಕೊಂಡು ಹಿಂಗೆ ಕತೆ ಕೇಳೋರು ಅಂತ.
ಹೌದು ಹೌದು ಹೌದು.
ಎಷ್ಟು ನರ್ವಸ್ ಆಗಿ.
ಕತೆಗಾರ ಅಲ್ಲಿ ಇದು ಹೀಗೆ ಏನು ಏನು ಅತಿರಥ ಮಹಾರಥರಲ್ಲಿ ಇಲ್ಲಿ ಕೂತ್ಕೊಂಡಿರೋ ಕತೆ ಹೆಂಗೆ ಹೇಳ್ತಾರೆ ಅವನು?
ಹೌದು, ಮಧ್ಯ ಭಯ ಆಗಲ್ವಾ ಸರ್?
ಹೇಯ್ ಭಯ, ಅದು ಮ್ಯೂಸಿಕ್ ಬೇರೆ.
ಹಾಂ, ಅಲ್ಲೇ ಸ್ಪಾಟಲ್ಲಿ.
ಅಲ್ಲಿ ಹಾರ್ಮೋನಿಯಂ ಇಟ್ಕೊಂಡು ಇದು ಮಾಡಬೇಕು, ಅವರು ಟ್ಯೂನ್ ಕೊಡಬೇಕು. ಆ ಟ್ಯೂನಲ್ಲಿ ಯಾವುದು ಒಂದು 7-8 ಟ್ಯೂನ್ ಕೊಡ್ತಾರೆ, ಅದರಲ್ಲಿ ಯಾವುದು ಆಯ್ಕೆ ಆಯಿತು ಅವರು ವರದಪ್ಪಣ್ಣ ಹೇಳಬೇಕು. ಅಷ್ಟು ಕಷ್ಟಕರವಾದ ಇದು. ಅದರಲ್ಲಿ ಪಾಸ್ ಆಗಿಬಿಟ್ರೆ ಸಿನಿಮಾ ಗೆದ್ದಂಗೆ ಅಂತ ಲೆಕ್ಕ. ಇದರಲ್ಲಿ ಗೆದ್ದಂಗೆ ಅಂತ ಲೆಕ್ಕ ಆಯಿತು. ಹೇಳಿದರು, ಬಂದರು, ಸೊ ಫಿಕ್ಸ್ ಆಯಿತು.
ಜೋಗಿ ಕಥೆಯನ್ನು ಒಪ್ಕೊಂಡ್ರು ಶಿವಣ್ಣಂಗೆ ಅಂತ ಆಯಿತು. ಆದರೆ ಶಿವಣ್ಣ ನಾವು 90ರ ದಶಕದಿಂದ ನೋಡ್ತಾ ಇದ್ದೀವಿ, ಅವಾಗಲೂ ಅಷ್ಟೇ ಡಿಮ್ಯಾಂಡು ಶಿವಣ್ಣಂಗೆ. ಈ 3 ದಶಕಗಳಾದ್ಮೇಲೂ ಕೂಡ ಈಗಲೂ ಕೂಡ ಶಿವಣ್ಣಂಗೆ ಅಷ್ಟೇ ಡಿಮ್ಯಾಂಡ್ ಇದೆ. ಅವ್ರ ಎನರ್ಜಿ ಅಂತೂ ಕಮ್ಮಿ ಆಗಿಲ್ಲ. ಶಿವಣ್ಣನ ರಿಯಾಕ್ಷನ್ ಹೇಗಿತ್ತು ಸರ್? ಹೇಗಿರ್ಬೋದಾಗ ಈ ಕತೆ ಕೇಳೋದ್ಮೇಲೆ?
ಈ ಕತೆ ಅದು ಪೂರ್ತಿ ಆ ಭಾಷೆ ಅವರಿಗೆ ಬರಬೇಕಿದ್ರೆ ತುಂಬ ಪ್ರಯತ್ನ ಪಡಬೇಕಾಗಿರಲಿಲ್ಲ, ಹೆಚ್ಚು ಪ್ರಯತ್ನ ಪಡಬೇಕು.
ಹೌದು, ಜೋಗಿದು.
ಯಾಕಂದರೆ ಅಲ್ಲಿ ಆ ಏರಿಯಾದಲ್ಲೇ ಇದ್ದವರಾಗಿರೋದ್ರಿಂದ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ಇದು ಮಾಡಿದರು.
ಹೌದು,
ಶಿವಣ್ಣ ಅಷ್ಟು ವರ್ಷದಿಂದ ಅದೇ ಇದನ್ನು ಈಗಲೂ ಕಾಪಾಡ್ಕೊಂಡು ಬಂದಿದ್ದು ಹೇಗೆ ಅಂತ ಹೇಳೋದಕ್ಕೆ ನಾನು ಕೆಲವು ಇದನ್ನು ಹೇಳ್ಬೋದು ಅದು ಶಿವಣ್ಣನ ಬಗ್ಗೆ.
ಹಾಂ ಸರ್,
ಏನಂದರೆ, ಒಂದು, ಅವರು ಎಲ್ಲೇ ಇರಲಿ, ಪ್ರೆಸ್ ಮೀಟ್ ಇರಲಿ, ಫಂಕ್ಷನ್ ಇರಲಿ, ಹಿಂಗೆ ಕೂತ್ಕೊಂಡಿರ್ತಾರೆ, ಕಾಲ ಮೇಲೆ ಕಾಲು ಹಾಕೊಳ್ಳೋಲ್ಲ. ಯಾರು ಪ್ರಶ್ನೆ ಮಾಡ್ತಾರೆ ಶಿವಣ್ಣ ಕಾಲ ಮೇಲೆ ಕಾಲು ಹಾಕಿದರೆ?
ನಿಜ ನಿಜ,
ಯಾರು ಮಾಡಲ್ಲ, ಬಟ್ ಮಾಡಲ್ಲ, ಸೌಜನ್ಯ ಹಾಗೆ ಕೂತ್ಕೊಂಡಿರ್ತಾರೆ, ಸಿಂಪಲ್ ಮ್ಯಾನ್. ಅದೊಂದು ಅದು ಅದೇ ಅದೇ ಎಲ್ಲರನ್ನ ಇದು ಕಚ್ಕೊಂಡ್ಬಿಡ್ತದೆ ನಮ್ಮಂಥವರಿಗೆ. ಜರ್ನಲಿಸ್ಟಾಗಿ ಇಷ್ಟು ವರ್ಷ ನಾನು ನೋಡಿದ್ದೇನೆ ಅವರನ್ನು, ಅದು ನನಗೆ ಇಷ್ಟ ಆಗಿರೋದು. ಎಲ್ಲೂ ಇಲ್ಲ. ಈ ಕತೆ ಹೇಳೋ ಸಂದರ್ಭದಲ್ಲಿ ಮಾತ್ರ ಎರಡು ಚಕ್ಳ ಮಕ್ಕಳು ಹಾಕಿ ಕೂತ್ಕೊಳ್ತಾರೆ ಹೊರತು ಬೇರೆ ಏನು ಇದು ಅಂತ ಒಂದು ದರ್ಪ ದಾರ್ಷ್ಟ್ಯ ಅದೇನಿಲ್ಲ, ಸಿಂಪಲ್ ಮ್ಯಾನ್. ಒಂದು ಸಣ್ಣ ಉದಾಹರಣೆ ಕೊಡೋದಂದರೆ, ದಾವಣಗೆರೆಯಲ್ಲಿ ಒಂದು ಫಂಕ್ಷನ್ ಆಯಿತು. ಅದು ಹತ್ತಿರದ ಸ್ಟೇಜು, ಅಲ್ಲಿ ಶಿವಣ್ಣ ಕೂತ್ಕೊಂಡಿದ್ದಾರೆ, ಅಲ್ಲಿ ಪಕ್ಕದಲ್ಲಿ ಒಂದು ದೊಡ್ಡ ಸ್ಕ್ರೀನ್ ಹಾಕಿದ್ದಾರೆ, ನಾವೆಲ್ಲ ಕೂತ್ಕೊಂಡಿದ್ದೀವಿ ಜರ್ನಲಿಸ್ಟ್ಗಳಲ್ಲಿ. ಅಲ್ಲಿ ಏನಾಗಿದೆ, ಒಂದು ಬಬಲ್ ಗಮ್ಮು ಬಾಯಲ್ಲಿ ಹಾಕ್ಬಿಟ್ಟಿದ್ದಾರೆ ಶಿವಣ್ಣ. ಅದು ಈ ದೊಡ್ಡ ಸ್ಕ್ರೀನಲ್ಲಿ ಅಗಿಯೋದಿದೆಯಲ್ಲ, ಅದು ಆ ಸಭಾ ಮರ್ಯಾದೆ ಅಲ್ಲ ಅಂತ ನನಗೆ ಅನ್ನಿಸ್ತು.
ಹೌದು
ಅಗಿಬಾರ್ದು, ಆ ಸೂಪರ್ ಸ್ಟಾರ್ ಆದವರು ಅದು ನೋಡ್ಕೋಬೇಕು.
ಹೌದು ಹೌದು
ಅವ್ರಿಗೆ ಗೊತ್ತಿಲ್ಲ ಇದು ಇಷ್ಟು ದೊಡ್ಡದು ಅಗೀತಾ ಇದೆ ಅಂತೇಳಿ, ಯಾರು ನೋಡ್ತಾರೆ ಅಂತ ಅಗೀತಾ ಕೂತ್ಕೊಂಡಿದ್ದು.
ಹೌದು
ಸೊ ನಾನು ಅಲ್ಲಿದ್ದು ನಿಂತು ಹಿಂಗೆ ಮಾಡಿದೆ, ಎಷ್ಟು ಹಿಂಗೆ ಮಾಡಿದೆ. ಸ್ಕ್ರೀನ್ ನೋಡಿದರು, ಸ್ಕ್ರೀನ್ ನೋಡಿಬಿಟ್ಟು ಹೌದಲ್ಲ ಅಂತ ಸುಮ್ಮನೆ ಎದ್ದು ಹೋಗಿ ಅಲ್ಲಿ ಹೊರಗಡೆ ಉಗಿದು ಬಂದರು, ಕೂತ್ಕೊಂಡ್ರು, ಹಿಂಗೆ ಮಾಡಿದರು. ನನಗೆ ಆಶ್ಚರ್ಯ ಆಗಿತ್ತು. ಅಂಥ ದೊಡ್ಡ ಕ್ರೌಡು, ದೊಡ್ಡ ಕ್ರೌಡು, ಅದರ ಮಧ್ಯದಲ್ಲಿ ಯಾರೋ ಒಬ್ಬ, ನನಗೆ ಅಷ್ಟೊಂದು ಪರಿಚಯ ಇತ್ತ ಇಲ್ವೋ ನನಗೆ ಅದು ಗೊತ್ತಿಲ್ಲ, ಎದ್ದಿದ್ದಕ್ಕೆ ಒಂದು ರಿಯಾಕ್ಟ್ ಮಾಡಿದಾರಲ್ಲ, ಅದು ಶಿವಣ್ಣ.
ಹೌದು, ನಿಜ, ಖಂಡಿತ ಸರ್. ನನಗೆ ಎಸ್ಪೆಷಲಿ ಶಿವಣ್ಣ ಅಂದಾಕ್ಷಣ ಈ ಸಿನಿಮಾದಲ್ಲಿ ಒಂದು ಸೀನ್ ನೆನಪಾಗತ್ತೆ. ರಮೇಶ್ ಭಟ್ ಅವರು ಈ ಕಡೆ ತುಂಬ ಕಷ್ಟಪಡ್ತಿರ್ತಾರೆ, ಅನಾರೋಗ್ಯದಿಂದ ಇರ್ತಾರೆ.
Yes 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 yes,
ಈ ಕಡೆ ಶಿವಣ್ಣ ಎಲ್ಲ ಊಟಕ್ಕೆ ಹೋಗಿರ್ತಾರೆ. ಡಾಕ್ಟ್ರೆ, ಅದೊಂದು ಸೀನು ಸಿನಿಮಾದಲ್ಲಿ ರಮೇಶ್ ಭಟ್ ಅವರು ಅನಾರೋಗ್ಯದಿಂದ ಬಳಲ್ತಿರ್ತಾರೆ. ಶಿವಣ್ಣವರು ಒಂದು ಕಾರ್ಯ ಮಾಡ್ಸೋಕ್ಕೆ ಅಂತ ಜೋಗಿ ಎಲ್ಲ ಹೋಗಿರ್ತಾರೆ ಒಂದು ಮನೆಗೆ. ಅಲ್ಲಿ ಆ ನಡೆಯುವಂಥ ಸ್ಥಿತಿ ಏನಿದೆ, ಆ ಘಟನೆ ನಿಜವಾಗ್ಲೂ ಮನ್ಸು ಮುಟ್ಟದಂತೂ ಗ್ಯಾರಂಟಿ ಪ್ರತಿಯೊಬ್ಬರಿಗೂ.
sentiment. ಹೌದು ಹೌದು, ಅದು ಆ ಸೆಟ್ಟೇ ನಮ್ಮನ್ನು ಆಕರ್ಷಣೆ ಇದು, ಮಲ್ಕೊಂಡ ಇದು ಜಾಗ, ರಮೇಶ್ ಭಟ್ ಕೆಮ್ಮೋದು.
ಹೌದು, ಅಂದರೆ ಅವರು ಶಿವರಾಜ್ ಕುಮಾರ್ ಅವರು ಕಾರ್ಯ ಮಾಡಿಸ್ಬಿಟ್ಟು ಬರ್ತೀನಿ ಅಂತ ಹೋಗ್ತಾರೆ.
ಹೌದು ಹೌದೌದು.
ನಿಂಗೆ ನಂಗೆ ನಂಗೆ ತೊಗೊಂಬಾ ತೊಗೊಂಬಾ ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಆಮೇಲೆ ಅದೇನು ಅಂತ ಗೊತ್ತಿಲ್ಲ ನನಗೆ, ಏನು ಕರೀತಾರೆ ಅಂತ ಗೊತ್ತಿಲ್ಲ, ತೊಗೊಂಬಾ ನೀನು ಬರ್ತಾ ಅಂತಾರೆ. ಆಮೇಲೆ ಲಾಸ್ಟಲ್ಲಿ ಏನೋ ಕಿತ್ಕೊಳ್ತಾರೆ, ಅಲ್ಲಿ ಬಟ್ಟೆ ಏನೋ ಇರುತ್ತೆ ಕಿತ್ಕೊಳ್ತಾರೆ, ಹೊಡಿಯೋಕೆ ಹೋಗ್ತಾರೆ ರಮೇಶ್ ಭಟ್ ಅವರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸುಮ್ಮನೆ ಮುದ್ದು ಮಾಡ್ಬಿಟ್ಟು ಕಳಿಸ್ತಾರೆ ಶಿವರಾಜ್. ಅಂದರೆ ಅವ್ರ ಪಾತ್ರನೂ ಹಾಗೇ ಇದೆ ಶಿವಣ್ಣಂದು, ಅಷ್ಟೊಂದು ಚೈಲ್ಡಿಶ್ ಪಾತ್ರ.
ಹೌದು
ಜೊತೆಗೆ ರಮೇಶ್ ಭಟ್ ಅವರು ಅನಾರೋಗ್ಯದಿಂದ ಬಳಲ್ತಿರ್ತಾರೆ. ಅಲ್ಲಿ ಇವ್ರ ಕಾರ್ಯ ಎಲ್ಲ ಮಾಡಿಸಾದ್ಮೇಲೆ ಊಟ ಮಾಡ್ತಾ, ಯಾರಪ್ಪ ಇಷ್ಟೊಂದು ನೆನ್ಸ್ಕೋತಾ ಇದ್ದಾರೆ ನನ್ನ, ಇಷ್ಟೊಂದು ಹೊಟ್ಟೆ ಹಸಿವಿದೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಸಾಯೋಂಥ ಪರಿಸ್ಥಿತಿ, ಆ ಕೊನೆ ಕ್ಷಣ.
ಹೌದು. ರಮೇಶ್ ಭಟ್ ಯಾವ ಹಾಸ್ಯ ಪಾತ್ರ ಆದರೂ ಅಷ್ಟೇ, ಸೀರಿಯಸ್ ಪಾತ್ರ ಆದರೂ ಅಷ್ಟೇ, ಅದಕ್ಕೆ ಇನ್ವಾಲ್ವ್ ಆಗಿ ಆ್ಯಕ್ಟ್ ಮಾಡೋದ್ರಲ್ಲಿ ಸಮರ್ಥ ರಮೇಶ್ ಭಟ್. ಸೊ ಆ ಕಾರಣಕ್ಕಾಗಿಯೇ ನಮ್ಮ ಶಂಕರ್ ನಾಗ್ ಜೊತೆ ಅಷ್ಟೊಂದು ಕ್ಲೋಸ್ ಆಗಿ ಆ ಟೀಮ್ನಲ್ಲಿ ಒಬ್ಬರಾಗಿದ್ದಿದ್ದು.
ಮಿಂಚಿನ ಓಟದಲ್ಲಿ ನೋಡಿದ್ವಿ.
ಅಲ್ಲಿ ಎಲ್ಲ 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 ಅವನ ಎಲ್ಲ ಸಿನಿಮಾದ ಅವರು ಆ್ಯಕ್ಟ್ ಮಾಡಲಿ ಮಾಡದೇ ಇರಲಿ, ಎಲ್ಲ ಸಿನಿಮಾದಲ್ಲಿ ಇನ್ವಾಲ್ವ್ ಆಗಿರ್ತಾನೆ ರಮೇಶ್ ಭಟ್.
ಹೌದು,
ರಮೇಶ್ ಭಟ್ ರೀಸೆಂಟಾಗಿ ಭೇಟಿಯಾಗಿದ್ದೆ. ಅವರು ಇದೆಲ್ಲ ನೆನಪು ಮಾಡ್ಕೊಳ್ತಾರೆ. ಸ್ವಲ್ಪ ವಯಸ್ಸಿಗಿಂತ ಹೆಚ್ಚು ವಯಸ್ಸಾದಾಗೆ ಇರ್ತಾರೆ ಅವರು. ಅದು ಸಹ ನನಗೆ ಡೌಟ್ ಆಗಿರೋದು, ಯಾಕೆ ಇವರು ಹಿಂಗಿದ್ದಾರೆ, ಅಷ್ಟು ವಯಸ್ಸಾದಾಗೇನೆ ಅನಿಸಲ್ಲ.
ಹೌದಾ?
ಅದು ಮಾತಾಡೋದ್ರ ರೀತಿಯೆಲ್ಲ ಎಲ್ಲೋ ಒಂದು 90 95 ಆ ಥರ ಮಾತಾಡ್ತಾರೆ. ಇದು ಇಲ್ಲೂ ಅಷ್ಟೇ, ಇಲ್ಲಿ
ಹೌದು, ಈ ಪಾತ್ರ ಜೋಗಿ.
ಸೌಖ್ಯ ಇಲ್ಲದೆ ಮಲ್ಕೊಂಡಿರುವಾಗ ಅಂಥ ಕ್ಯಾರೆಕ್ಟರ್ನ ಎಷ್ಟು ಎಫೆಕ್ಟಿವ್ ಆಗಿ ಅಂದರೆ, ಒಂದು ಸೀನು MR ಸೀನು ಅಂತ ಕ್ಯಾಮರಾಮ್ಯಾನ್ ಆತ ಅದನ್ನು ಯಾವ ರೀತಿ ಶೂಟ್ ಮಾಡಿದಾನೆಂದರೆ, ಕ್ಯಾಮರಾ ಕೆಲಸನೂ ಅದ್ಭುತವಾಗಿ, ನಾವು ಅದನ್ನು ಆ ಸಿನಿಮಾದಿಂದ ಬೇರೆಯಾಗಿ ನೋಡಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು,
ಸೀನು ಅವನ ಕೆಲಸ. ಸೊ ರಮೇಶ್ ಭಟ್ ಇನ್ವಾಲ್ವ್ ಆಗಿ ಆ್ಯಕ್ಟ್ ಮಾಡಿ ಇದರಿಂದ ಆ ಎಫೆಕ್ಟೇ ಸಿಕ್ತು ನಮಗೆ ನೋಡಲಿಕ್ಕೆ.
ಎಷ್ಟೋ ಒಂದು ಚಿಕ್ಕ ಡ್ಯೂರೇಷನ್ ಇದ್ರು ಆ ಒಂದು ಪಾತ್ರಕ್ಕೆ ಅಷ್ಟೊಂದು ಜಾಸ್ತಿ ಎಫೆಕ್ಟ್, ಡಬಲ್ ಎಫೆಕ್ಟ್ ಕೊಟ್ಟಿದ್ದಂಥ ಪಾತ್ರ ಅದು.
ಹೌದೌದು ಹೌದು, ಎಫೆಕ್ಟ್ ಎಫೆಕ್ಟ್ ಅದು.
ಇದರೊಟ್ಟಿಗೆ ರಮೇಶ್ ಭಟ್ ಅವ್ರದ್ದು ಅದು ನೆನಪಿಸ್ಕೊಳ್ತಾರೆ. ಒಬ್ಬ ಇನ್ನೋಸೆಂಟ್ ಹುಡುಗ ಸರ್, ಏನಂದ್ರೆ ಏನೂ ಗೊತ್ತಿಲ್ಲ, ಪ್ರಪಂಚದ ಜ್ಞಾನನೇ ಇಲ್ಲ ಅಂಥ ಹುಡುಗ ಬೆಂಗಳೂರಿಗೆ ಬಂದು, ಯಾವುದೋ ಒಂದು ಕಾರಣದಿಂದ ಬೆಂಗಳೂರಿಗೆ ಬಂದು ಅಲ್ಲಿ ಅಂಡರ್ ವರ್ಲ್ಡ್ ಡಾನ್ ಆಗ್ತಾನೆ, ರೌಡಿ ಆಗ್ತಾರೆ.
ಅದು ಇದನ್ನೇ ಪ್ರೇಮ ಹೇಳೋದು. ಹಳ್ಳಿಯಿಂದ ಪಟ್ಟಣಕ್ಕೆ ಬಂದಾಗ ನಮಗೆ ಎರಡೇ ಎರಡು ಸಿಗೋದು, ಒಂದು ರೌಡಿಸಮ್, ಇನ್ನೊಂದು ಹೋಟೆಲ್. ಜೀವನ ಮಾಡಲಿಕ್ಕೆ ಹೋಟೆಲ್ ಜೀವನ, ಅಲ್ಲಿ ಕೆಲಸ ಮಾಡಿದ್ರೆ ಸಾಕು, ಹೊಟ್ಟೆ ತುಂಬುತ್ತದೆ ಅಟ್ಲೀಸ್ಟ್. ಸೊ ಹಳ್ಳಿಯಿಂದ ಬಂದವರಿಗೆ ಒಂದು ಆಶ್ರಯ ಸ್ಥಾನ ಅದು ಹೋಟೆಲ್.
ಹೌದು,
ಇಲ್ಲಿ ಅವನಿಗೆ ಸಿಗೋದು ಹೋಟೆಲೇ.
ಯಾರಿಗೆ? ಶಿವಣ್ಣನಿಗೆ.
ಗುರುರಾಜ್ ಹೊಸಕೋಟೆ ಅವರ ಕಾಕಾ ಅಂಗಡಿ.
ಹೊಸಕೋಟೆ ಅವರ ಹೋಟೆಲ್. ಎಂಥ ಕ್ಯಾರೆಕ್ಟರ್ ಅದು!
ನಿಜ, ಅವರು ನಿಜವಲ್ಲ ಅದು ಗುರುರಾಜ್ ಹೊಸಕೋಟೆ ಅವರ ಅಂತ ಅನ್ಸಲ್ಲ.
ಇಲ್ಲ, ಅವನು ಹಾಂ ಹೌದೌದು, ಹೊಸಕೋಟೆ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸಲ್ಲ ಅದು. ಒರಿಜಿನಲ್ ಹೋಟೆಲ್, ಒರಿಜಿನಲ್ ಓನರ್, ಅಲ್ಲಿ ಕೆಲಸ ಕೊಡೋದಾಗಲಿ, ಅವ್ರು ಮಾತಾಡೋ ಶೈಲಿ ಆಗಲಿ.
ಹೌದು, ಆ ಟೀ ಅಂಗಡಿ ಇರುತ್ತೆ, ಅವರ ಮುಸಲ್ಮಾನ ಗೆಟಪ್ಪಲ್ಲಿ ಬರ್ತಾರೆ, ಎಷ್ಟೇ ಚೆನ್ನಾಗಿ ಕಾಣಿಸ್ತಾರೆ, ಕ್ಯೂಟಾಗಿ ಕಾಣಿಸ್ತಾರೆ ಅವರು ಕೂಡ.
ಹೌದೌದು ಹೌದೌದು. ಸೊ ಆಯ್ಕೆ ಪ್ರೇಮ್ ಹೇಳಿರೋ ಆಯ್ಕೆ ಎರಡು, ಒಂದು ಹೋಟೆಲ್, ಇನ್ನೊಂದು ರೌಡಿಸಮ್ ಅಂತ. ಅದು ಎರಡನ್ನು ಮಿಕ್ಸ್ ಮಾಡಿದರೆ ಹೇಗೆ ಅಂತ ಮತ್ತೆ ಯೋಚನೆ ಮಾಡಿದರು. ಅದು ಹೋಟೆಲಿಗೆ ಎಂಟ್ರಿಯಾಗಿ ಆಮೇಲೆ ರೌಡಿಸಮ್ಗೆ ಹೋಗೋದು ಅಂತ. ರೌಡಿಸಮ್ ಹೋಗೋದಿದ್ರೆ ಸಿನಿಮಾ ಕಳೆಗಟ್ಟಲ್ಲ, ಅದು ಒಂದು ಗೊತ್ತು, ಪಕ್ಕ ಗೊತ್ತು, ಕರಿಯೋದೆಲ್ಲ ಎಕ್ಸ್ಪೀರಿಯನ್ಸ್ ಆಗಿದೆ.
ಹೌದು, ಎಸ್ಪೆಷಲಿ ಈಗ ಒಂದು ಸಿನಿಮಾ ಮಾಡಿದ್ಮೇಲೆ, ಕರಿಯಾ ಅಂತ ಒಂದು ಸಿನಿಮಾ ಮಾಡಿದ್ಮೇಲೆ, ಅದು ಅಂಡರ್ವರ್ಲ್ಡ್ ಡಾನ್ಗಳ ಜೊತೆ ರೌಡಿಗಳ ಜೊತೆ ಕರೆಸ್ಬಿಟ್ಟು ಮಾಡಿದ್ಮೇಲೆ ಮತ್ತೆ ಈ ಥರ ಒಂದು ಇನ್ನೊಂದು ಯಾವುದೋ ಒಂದು ಅಂಡರ್ವರ್ಲ್ಡ್ ರೌಡಿಗಳ ಸಿನಿಮಾ ಮಾಡಬೇಕು ಅಂತ ಅದು ಹಂಗೆ ಮನ್ಸಿಗೆ ಬಂದ್ಬಿಡುತ್ತೆ ಸರ್.
ಹ್ಞೂ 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 ಬಂದ್ಬಿಡ್ತಾರೆ.
ನಂಗೆ ಹಳೇದು ಮಾಡಿದ್ದೀನಿ, ಅವ್ನು ಸಕ್ಸಸ್ ತಂದ್ಕೊಟ್ಟಿದೆ
ಹ್ಞೂ ಇಲ್ಲ, ಅದು ಏನು ಕೌಂಟ್ ಆಗಲ್ಲ. ಇಲ್ಲಿ ಮೇಜರಾಗಿ ಪ್ಲೇ ಆಗಿರೋದು ಮದರ್ ಸೆಂಟಿಮೆಂಟ್.
ನಿಜ.
ಇಲ್ಲಿ ಆ ಮದರ್ ಸೆಂಟಿಮೆಂಟ್ ಮೇಲೆ ಸೆಕೆಂಡ್ ಹಾಫ್ನಲ್ಲಿ ಆ ರೌಡಿಸಮ್ ಇದೆಲ್ಲ ಅದು ಮದರಿಗೆ ಬೇಕಾಗಿ ಎಲ್ಲ ಶುರುವಾಗೋದು ಅಲ್ಲಿಂದಲೇ. ಯೋಗಿ ಯಾವ ರೀತಿ ಫೈಟ್ ಮಾಡ್ತಾನೋ, ಯಾವ ರೀತಿ ಲಾಂಗ್ ಎತ್ತಾನೋ, ಇದೆಲ್ಲ ಅಲ್ಲಿಂದಲೇ ಶುರುವಾಗೋದು.
ಅಂದರೆ ಒಂದು ಟ್ರೆಂಡ್ ಅಂತ ಒಂದು ಸೆಟ್ ಮಾಡ್ತು ಜೋಗಿ.
ಹೌದು ಹೌದೌದು.
ನಮಗೆ ಸ್ಕೂಲಲ್ಲಿದ್ದಾಗ ಒಂದು ಶರ್ಟ್ ನಾವು ನೆನಪಿದೆ ಈಗಲೂ, ಎಲ್ಲರೂ ಮಾರ್ಕೆಟಲ್ಲೇ ಹುಡ್ಕೊಂಡ್ಬಿಟ್ಟಿದ್ದಾರೆ ಆ ಶರ್ಟ್ಗೆ.
ಹ್ಞೂ ಹ್ಞೂ ಹೌದು.
ಯಾವುದು ಅಂದರೆ ಒಂದು ರಕ್ತದ ಕಲೆ ಇರುತ್ತೆ, ಒಂದು ಕೈ ಗುರುತು ಇಲ್ಲಿ ಶಿವಣ್ಣ ಹಾಕೊಂಡಿರ್ತಾರೆ.
ಅದೇನು ಎಷ್ಟು ಸೂಕ್ಷ್ಮವಾಗಿ ನೋಡಿದ್ರಪ್ಪ. ಹಾಂ, ಓಕೆ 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 ಓಕೆ.
ಸರಿ, ಸ್ಕೂಲ್ ಡೇಸಿಂದ ನೋಡ್ಕೊಂಡ್ ಬಂದಿರೋದಲ್ವ ಸರ್ ಈ ಸಿನಿಮಾನ.
ಹಾಂ
ಅದು ಯಾವ ರೇಂಜ್ಗೆ ಟ್ರೆಂಡ್ ಸೆಟ್ ಮಾಡಿತ್ತು ಅಂದರೆ ನನಗೆ ಈಗಲೂ ನೆನಪಿದೆ, ಯಾವುದೋ ಒಂದು ಭಕ್ತಿಗೀತೆ, ಈ ಯಾವ್ಯಾವ ಸಾಂಗ್ಸ್ ಇದೆ ಅದನ್ನು ಕೂಡ ಭಕ್ತಿಗೀತೆ ಕನ್ವರ್ಟ್ ಮಾಡಿಬಿಟ್ಟಿದ್ರು ಅದನ್ನು.
ಹ್ಞೂ ಹಾಂ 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 ಹೌದು.
ನನಗೆ ಬೇಡುವನು ವರವನ್ನು ಇದೆಯಲ್ವಾ, ಅದೇ ರೀತಿಯಲ್ಲಿ ಅದು ಹೇಳ್ಬೋದು ಅನ್ಸುತ್ತೆ ಸಾಂಗು.
ಹಾಂ ಹಾಂ
ಕಾದಿಹಳು ಗಿರಿಯೇರಿ ಮಹಾಭಕ್ತೆ ಆಶಬರಿ ಅಯ್ಯಪ್ಪ ನಿನ್ನ ನೋಡಲೆಂದು, ಆ ಟ್ಯೂನ್ನ ಅದನ್ನು ಕೂಡ ಅಶ್ವಿನಿ ಪ್ರೊಡಕ್ಷನ್ಸ್ ಹತ್ರನೇ ಇದೆ, ಆಡಿಯೋ ಹತ್ರನೇ ಇದೆ rights.
ಹಾಂ ಟ್ಯೂನನ್ನು ಇದು ಮಾಡಿಕೊಂಡ್ರು. ಎಸ್ ಎಸ್. ಓ ಹೌದು, ಓಕೆ okay okay, Right right.
So ಅಂದರೆ ನಿಜವಾಗ್ಲೂ ಒಂದು ಇಡೀ ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂತೂ ಉಂಟು. ಎಲೆಕ್ಷನ್ಗೂ ಕೂಡ ಅದನ್ನು ಯೂಸ್ ಮಾಡ್ತಾರೆ.
ಅದು ಯೂಸ್ ಮಾಡ್ತಾನೆ.
ಎಷ್ಟೊಂದು ಜನ ನಾವು BBMP ಅವರು ಯೂಸ್ ಮಾಡೋದು ಕೂಡ ನೋಡಿದ್ದೀವಿ ಸರ್.
ಹೌದೌದು ಹೌದೌದು, ಆ ಬೆಳಿಗ್ಗೆ ಬರೋ ಗಾಡಿ.
ಹೌದು
ಎಸ್, ಅದು ಆ ಹಾಡಿನ ಎಫೆಕ್ಟ್. ಮತ್ತು ಇವರು ಪ್ರೇಮ ಸಾಹಿತ್ಯದ ಬಗ್ಗೆ ಮಾತಾಡೋಂಗಿಲ್ಲ.
ಹೌದು,
ಈ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾದಲ್ಲೂ ಆತನ ಎಫೆಕ್ಟ್ ಇದ್ದೇ ಇರ್ತದೆ, ಬ್ರ್ಯಾಂಡ್.
ನಿಜ ಸರ್. ಇದರೊಟ್ಟಿಗೆ ನನಗೆ ತುಂಬಾ ಇಡೀ ಜೋಗಿ ಅಂದಕ್ಷಣ ಒಂದು ಸೀನ್ ಕಣ್ಮುಂದೆ ಬರುತ್ತೆ, ಅದು ಕಡೆ ಕ್ಲೈಮ್ಯಾಕ್ಸ್. ಕ್ಲೈಮ್ಯಾಕ್ಸಲ್ಲಿ ಏನಾಯಿತು ಅಂತ.
ಡಾಕ್ಟ್ರೆ, ಜೋಗಿ ಸಿನಿಮಾದ ಕ್ಲೈಮ್ಯಾಕ್ಸ್ಗೂ ಬರೋ ಮುಂಚೆ ಒಂದು ಪ್ರೀ ಕ್ಲೈಮ್ಯಾಕ್ಸ್ ಕ್ವೆಶ್ಚನ್ ಇದೆ ನನ್ನಿಂದ.
ಎಸ್ ಎಸ್,
ಜೋಗಿ ಸಿನಿಮಾ ಕನ್ನಡದಲ್ಲಿ ಇಂಡಸ್ಟ್ರಿ ಹಿಟ್. ನೀವು ಹೇಳಿದ್ರಿ ಹೃದಯ ಒಂದು ಏನೋ ಇಟ್ಟು ಪ್ರೇಮ ಅವರು ಹಿಟ್ ಮಾಡಿದ್ದು ಅಂತ.
ಹೌದೌದು, ಎಸ್ ಎಸ್,
ಜೋಗಿ ಸಿನಿಮಾ ಬೇರೆ ಭಾಷೆಗೆ ರೀಮೇಕ್ ಆಯಿತು, ಆದರೆ ಯಾವುದು ಸಕ್ಸಸ್ ಕಾಣಲಿಲ್ಲ.
ಆಗಿಲ್ಲ.
ಯಾಕೆ ಯಾಕೆ?
ಯಾಕೆಂದರೆ ಅದು ಕನ್ನಡದ ಹೃದಯ, ಕನ್ನಡದ ಮನಸ್ಸು ಸಿನಿಮಾ ಮಾಡಿರೋದು ಪ್ರೇಮ್. ಆತನಿಗೆ ಏನು ನಮ್ಮ ಜನಕ್ಕೆ ಕೊಡಬೇಕಿತ್ತು ಅಂತ ಗೊತ್ತಿದೆ, ಕೊಡಬೇಕು ಅಂತ ಗೊತ್ತಿದೆ, ಮತ್ತು ಅದನ್ನು ಅದೇ ಆ ಥರ ಟ್ರೀಟ್ಮೆಂಟ್ ಕೊಟ್ಟೇ ಮಾಡಿರೋದು. ಬಟ್ ಉಳಿದ ಭಾಷೆಗೆ ಹೋದಾಗ ಇಲ್ಲಿಯ ಸೆಂಟಿಮೆಂಟ್ ಇದೆಯಲ್ಲ, ಅದಲ್ಲಿ ವರ್ಕೌಟ್ ಆಗಲ್ಲ. ಈಗ ಪ್ರಭಾಸ್ ಶಿವಣ್ಣ ಮಾಡಿದ ಕ್ಯಾರೆಕ್ಟರ್ ಶಿವಣ್ಣನೇ ಮಾಡಬೇಕು, ಅದು ಆಲ್ಟರ್ನೇಟಿವ್ ಇಲ್ಲ. ಅಲ್ಲಿ ಪ್ರಭಾಸ್ ಮಾಡಿದರೆ ಏನಾಗುತ್ತೋ ಅದಾಯಿತು. ಇಲ್ಲಿ ತಮಿಳ್ನಾಡಲ್ಲಿ ರಜನಿಕಾಂತಿಗೆ ಇಷ್ಟ ಆಯಿತು ಸಬ್ಜೆಕ್ಟ್ <laughs> ವಿಶೇಷ ಅಂತ ಕಲ್ಪಿಸಿ ನೋಡಿ, ಶಿವಣ್ಣನ ಕ್ಯಾರೆಕ್ಟರ್ನ ರಜನಿಕಾಂತ್ ಮಾಡಿದರೆ ಹೇಗಿರ್ಬೋದು ಅಂತೇಳಿ ಲಾಂಗ್ ಹಿಡ್ಕೊಂಡು ಬರೋದು ಇದೆಲ್ಲ.
ನಿಜ ಇಮ್ಯಾಜಿನ್ ಮಾಡ್ಕೊಳ್ಳೋದು ಕಷ್ಟ ಆಗ್ತದೆ ಅದು.
ರಜನಿಕಾಂತ್ ಯಾವತ್ತು ಸಿಗರೇಟನ್ನು ಹಿಂಗೆ ಮಾಡಬೇಕು ಅಷ್ಟೇ ಹೊರತು ಲಾಂಗ್ ಹಿಡ್ಕೊಂಡು ಬಂದರೆ ಇದು ತನಗೆ ಗೊತ್ತಾಯಿತು.
ಹೌದು,
ಸಿನಿಮಾ ನೋಡ್ತಾ ನೋಡ್ತಾ ರಜನಿಕಾಂತ್ ಗೊತ್ತಾಗ್ಬಿಡ್ತು, ಓ ಇದು ನನ್ನ ಸಬ್ಜೆಕ್ಟ್ ಅಲ್ಲ, ನನ್ನ ಇದಕ್ಕೆ ಸೇರಿದ್ದಲ್ಲ ಅಂತೇಳಿ
ಅಂದರೆ ನಮಗೆ ಇವಾಗ ಯಾರೋ ಒಬ್ಬ ನಟರಿಗೆ ಅವ್ರಿಗೆ ಎಷ್ಟೇ ಆ ಸಬ್ಜೆಕ್ಟ್ ಇಷ್ಟ ಆದ್ರೂ ಅದು ಅವ್ರಿಗೆ ಸೂಟ್ ಆಗುತ್ತೆ ಅನ್ನೋದನ್ನು ಫಸ್ಟ್ ಚೆಕ್ ಮಾಡ್ಕೊಳ್ಬೇಕಲ್ಲ.
ಮಾಡ್ತಾರೆ ರಜನಿಕಾಂತ್ ಜಾಣ, ಅದರಲ್ಲೇ ಇಲ್ಲಾಂದ್ರೆ ಆ ಜಾಗಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಸೂಪರ್ ಸ್ಟಾರ್.
ಹ್ಞೂ, ನಿಜ.
ಸೊ ಆಲ್ಟರ್ನೇಟಿವ್ ಏನು? ಅಳಿಯ ಧನುಷ್.
ಧನುಷ್.
ಹಾಂ, ಧನುಷ್ ಮಾಡಿದ್ದು ಕೂಡ ಇದಾಗಿಲ್ಲ, ಕ್ಲಿಕ್ ಆಗಿಲ್ಲ. ಕ್ಲಿಕ್ ಆಗಿಲ್ಲ ಅಂದರೆ ಜನ ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಿಲ್ಲ. ತಾಯಿ ಸೆಂಟಿಮೆಂಟ್ ಅಲ್ಲಿ ತುಂಬ ಇದೆ, ತಮಿಳ್ನಾಡಿನಲ್ಲಿ ಇರುವಷ್ಟು ಬೇರೆ ಎಲ್ಲೂ ಇಲ್ಲ. ಬಟ್ ಇದು ಅಲ್ಲಿ ವರ್ಕೌಟ್ ಆಗಿಲ್ಲ. ಇಲ್ಲಿ ಭಾಷೆ ಅದನ್ನು ನಾವು ಹೇಳ್ಕೊಂಡು ಅದು ಕೂಸೆ ಅಂತ ಹೇಳಿದ್ರೆ ಆ ಭಾಷೆ ವರ್ಕೌಟ್ ಆಗಿರೋದು ಕರ್ನಾಟಕದ ಕನ್ನಡದಲ್ಲಿ.
ಹೌದು,
ಸೊ ಹಾಗಾದ್ರಿಂದ ಎರಡು ಭಾಷೆಯಲ್ಲೂ ಸಿನಿಮಾ ಹಿಟ್ಟಾಗಿಲ್ಲ. ಇಲ್ಲಿ ಬಂದರೆ ಆಡಿಯೋ ಆ ಕಾಲದಲ್ಲಿ ಈಗ ಹೇಳ್ತಾರೆ, ಪ್ರೇಮ ಹೇಳ್ತಾ ಇರೋದು, ಈಗ ಅದರ ಕಲೆಕ್ಷನ್ ಎಷ್ಟು ಅಂತೇಳಿ ಹೇಳಿದರೆ ಕೋಟಿ ಲೆಕ್ಕದಲ್ಲಿ 300 ಕೋಟಿ ಆಗ್ಬೋದು ಅಂತ ಹೇಳಿ.
ಬರೀ ಆಡಿಯೋದೇ
ಈಗ 20 ಅಲ್ಲಲ್ಲ, ಟೋಟಲ್ ಫಿಲ್ಮ್ ಕಲೆಕ್ಷನ್ ಅಂದರೆ 20 ವರ್ಷದಲ್ಲಿ ಆ ಬೆಳವಣಿಗೆ ಇದೆಯಲ್ಲ.
ಆ ಫಿಲಮ್ ಕಲೆಕ್ಷನ್.
ಈಗ ನಾವು 300 ಕೋಟಿ 400 ಕೋಟಿ ಅಂತೇಳಿ ಹೇಳ್ತೀವಲ್ಲ, 1000 ಕೋಟಿ ಅಂತೇಳಲ್ಲ.
ಹೌದು,
ಅದು ಈ ಜೋಗಿ ಈಗಿನ ಕ್ಯಾಲ್ಕುಲೇಷನ್ ಪ್ರಕಾರ ಅದರ ಬಜೆಟ್ 300 ಕೋಟಿ ಆಗ್ಬೋದು. ಅಂದರೆ ಕಲೆಕ್ಷನ್, ಬಜೆಟಲ್ಲ ಕಲೆಕ್ಷನ್.
ಅಂದರೆ ಬಜೆಟ್ ಎಷ್ಟಿರ್ಬೋದು ಡಾಕ್ಟ್ರೆ?
ಅಲ್ಲಿ ಹಾಕಿರೋದು ತುಂಬ ಕಮ್ಮಿ, ತುಂಬ ಕಮ್ಮಿ ಅಂದರೆ ಒಂದು 4 ಕೋಟಿ ಆಗಿರ್ಬೋದು. ಅಂದರೆ ಈ ಆಡಿಯೋದಲ್ಲಿ ಬಂದಿರೋ ದುಡ್ಡು, ಆಡಿಯೋದಲ್ಲಿ ಬಂದಿರೋ ದುಡ್ಡೇ 4 ಕೋಟಿ ಆಗ ಆ ಕಾಲದಲ್ಲಿ 20 ವರ್ಷಗಳ ಹಿಂದೆ.
ಬರೀ ಆಡಿಯೋದಲ್ಲೇ?
ಹೌದೌದು, 20 ವರ್ಷಗಳ ಹಿಂದೆ. ಅದನ್ನು ಈಗ ಲೆಕ್ಕ ಮಾಡಿದರೂ ಅಷ್ಟೇ ಸಿಕ್ಕಾಪಟ್ಟಾಗುತ್ತೆ.
ಹೌದು.
ಆಮೇಲೆ ಇಲ್ಲೊಂದು ಸಣ್ಣ ಇದೇನೆಂದರೆ, ಪ್ರೇಮ ಹೇಳ್ತಾ ಇರೋದು, ನಾನು ಮಾತಾಡ್ತಾ ಹೀಗೆ ಮಾತಾಡ್ತಿರುವಾಗ, ನಾನು ಯಾವತ್ತೂ ನನ್ನ ಅಮ್ಮ ನಾನು ಎಲ್ಲೋ ಇದ್ದೀನಿ, ಯಾವುದೋ ಸ್ಟಾರ್ ಆಗಿಬಿಟ್ಟಿದ್ದೀನಿ ಅಂತ ಮಾತಾಡಿದ್ದಿಲ್ಲ ಅಂತ. ನಾವು ಕಲಿತೇವೆ ಇರ್ತೀವಿ. ಬೆಳಗಾದರೆ ಒಬ್ಬ ತಾಯಿ ಮಾತಾಡ್ತಾ ಇರೋದು ತನ್ನ ಮಗನ ಬಗ್ಗೆ, ಇದು ಅದಿಲ್ಲ ಇಲ್ಲಿ.
ಹೌದು
ನನ್ನ ಅಮ್ಮ ಯಾವತ್ತೂ ಕೂಡ ನನ್ನ ಬಗ್ಗೆ ಅವನು ಇಂದ್ರ ಚಂದ್ರ ಅಂದರೆ ಹೊಗಳಿದ್ದಿಲ್ಲ, ಆ ಥರ ಇದ್ದಾನೆ ಅವನು ಸ್ಟಾರ್, ಸೂಪರ್ ಸ್ಟಾರ್ ಅಂತೇಳಿ ಯಾರೂ ಯಾವತ್ತೂ ಹೊಗಳಿದ್ದಿಲ್ಲ. ಏನೇ ಇದ್ದರೂ ಕೂಡ ಸೂಕ್ಷ್ಮವಾಗಿ ಮಗನಿಗೆ ಅಮ್ಮ ಏನೇ ಹೇಳಬೇಕು ಅದನ್ನು ಮಾತ್ರ ಹೇಳ್ತಾಯಿದ್ರು. ಅದನ್ನು ನಾನು ಕೇಳಿಕೊಂಡು ನನ್ನನ್ನು ನಾನು ತಿದ್ದುಕೊಳ್ತಾ ಇದ್ದೆ ಅಂತೇಳಿ ಪ್ರೇಮ ಹೇಳ್ತಾ ಇರೋದು. ಆಮೇಲೆ ಸಿನಿಮಾ ನಾವು ಮನೆಯವ್ರ ಸಮೇತ ಹೋಗ್ತೀವಲ್ಲ, ನಮ್ಮ ನಮ್ಮ ಪ್ರೊಡಕ್ಷನಿಗೆ ಸಂಬಂಧಪಟ್ಟ ಏನಾದರೂ ಇದ್ದರೆ ಏ ಬನ್ನಿ ಬನ್ನಿ ನೋಡೋಣ ಅಂತೇಳಿ.
ಹೌದು ಹೌದು.
ಅಮ್ಮ ನನ್ನ ಕರ್ಕೊಂಡು ಹೋಗಿಲ್ಲ, ಪ್ರೇಮ ಕರ್ಕೊಂಡು ಹೋಗಿಲ್ಲ, ಸಿನಿಮಾಕ್ಕೆ ಹೋಗಿಲ್ಲ.
ನೋಡಲಿಲ್ಲ
ಈ ಅಮ್ಮ ನೋಡಬೇಕು ಅಂತ ಆಸೆ ಬಿದ್ದು ಹೋಗಿ ಕ್ಯೂನಲ್ಲಿ ನಿಂತು ಟಿಕೆಟ್ ತೊಗೊಂಡು ಸಿನಿಮಾ ನೋಡಿದ್ದು. ಇದು ಭಾಗ್ಯಮ್ಮ, ಅಂದರೆ ಸಿನಿಮಾದ ನಿಜವಾದ ಹೀರೋಯಿನ್ ಭಾಗ್ಯಮ್ಮ.
ಭಾಗ್ಯಮ್ಮನೆ.
ನೋಡಿ ಬಂದು ಹೇಳಿರೋದು ಒಂದೇ ಒಂದು ಮಾತೇನೆಂದರೆ, ನೀನು ಆ ಶಿವಣ್ಣನಿಗೆ ಅಮ್ಮನ ಮುಖ ತೋರಿಸ್ಬೇಕಾಗಿತ್ತು ಅಂತ. ಇಲ್ಲಮ್ಮ, ಅದು ನಾನು ಅವ್ರಿಗೆ ಹೇಗೆ ಕನ್ವಿನ್ಸ್ ಮಾಡಿ ಹೇಳಲಿ ಅಂತೇಳಿ. ಅದು ತೋರಿಸ್ಬಿಟ್ರೆ ಅದರ ಎಫೆಕ್ಟೇ ಹೋಗ್ಬಿಡ್ತು. ಈಗ ನೀನು ಕೇಳಲಿಕ್ಕೆ ಕಾರಣ ಏನಂದರೆ ಆ ಎಫೆಕ್ಟ್ ನಿನ್ನ ಆ ಥರ ಮಾಡಿದ್ದೆ ಅಂತೇಳಿ.
ನಿಜ ನಿಜ. ಆ್ಯಂಡ್ ಈ ಕ್ಲೈಮ್ಯಾಕ್ಸ್, ಅದೇ ನೀವು ಹೇಳಿದ್ರಲ್ಲ, ಆ ಒಂದು ಇನ್ಸಿಡೆಂಟ್ ಬರುತ್ತೆ ಸಿನಿಮಾದಲ್ಲಿ ಕೊನೆ ಹಂತದಲ್ಲಿ, ಅವರ ಮುಖನೇ ಕಾಣಿಸಲ್ಲ ಶಿವಣ್ಣಂಗೆ.
ಹೌದು ಹೌದು ಹೌದು, ಕಾಣಿಸಲ್ಲ. ಕಾಣಿಸೋದು ಹೇಗೆ ಅಂದರೆ ಅಲ್ಲಿ ಸ್ವಲ್ಪ ಗಾಳಿ ಬೀಳಿಸ್ತದೆ, ಅದು ಬಿಳಿ ಹೊದಿಕೆ ಹಾಕಿದಾರಲ್ಲ, ಅದರಿಂದ ಗಾಳಿ ತೂರ್ಕೊಂಬಂದು ಇನ್ನೇನು ಹೋಗುತ್ತೆ ಮುಖದಿಂದ ಈ ಕಡೆ ಬರುತ್ತೆ ಅಂತ ನಮ್ಗೆ ಅನಿಸುವಾಗ ಇಲ್ಲ, ಶಿವಣ್ಣ ಆಚೆ ಹೋಗ್ಬಿಡ್ತಾರೆ, ಅಷ್ಟರಲ್ಲಿ ಓಪನ್ ಆಗುತ್ತೆ.
ಮೊದಲಿನ ಸಿನಿಮಾ ಮೊದಲಿಂದಾನೂ ಹಾಗೆ ಇರುತ್ತಲ್ವಾ ಡಾಕ್ಟ್ರೆ?
ಹೌದೌದು,
ಆ ಎರಡು ಪಾತ್ರಗಳು ಕೂಡ ಅಲ್ಲೇ ಇರುತ್ತೆ, ತಾಯಿ ಮಗ ಅಲ್ಲೇ ಇರ್ತಾರೆ.
ಅಲ್ಲೇ ಅಲ್ಲತ್ತೆ. ಹೌದು, ನಮಗೆ ಗೊತ್ತಿದೆ ಅದು ತಾಯಿ ಹೌದು, ಇದು ಮಗನ ಹೌದು ಅಂತೇಳಿ.
ಹೌದು, ಆ ದೇವಸ್ಥಾನಕ್ಕೆ ಹೋಗ್ತಾರೆ, ಪ್ರದಕ್ಷಿಣೆ ಹಾಕ್ತಿರ್ತಾರೆ.
ಬಟ್ ಅವ್ರಿಗೆ ಕನೆಕ್ಷನ್ ಇರೋದಿಲ್ಲ.
ಹೌದು
ಇನ್ನೂ ಒಂದು ಕ್ಲೈಮ್ಯಾಕ್ಸ್ ದೃಶ್ಯ, ಅದು ಸಿನಿಮಾದಲ್ಲಿ ತೋರಿಸಿದಾರಾ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಶೂಟ್ ಮಾಡಿದಂಥದ್ದು ಅದು ಪ್ರೇಮ್ ನನ್ನ ಹತ್ರನೇ ಹೇಳಿರೋದು. ಎಲೆಕ್ಟ್ರಿಕ್ ಕ್ರಿಮೇಷನ್, ಅದು ಅಲ್ಲ ನೋಡಿದವ್ರಿಗೆ ಗೊತ್ತಿರ್ತದೆ.
ಹೌದು.
ಒಂದು ಟ್ರ್ಯಾಲಿ ಇರ್ತದೆ, ಆ ಟ್ರ್ಯಾಲಿ ಹೀಗೆ ಒಂದು ಜರ್ಕ್ ಕೊಟ್ಟರೆ ಸಾಕು ಮೂಗ ಹೋಗ್ಬಿಡ್ತದೆ. ಅದರಲ್ಲಿ ಮಲ್ಕೊಂಡಿದ್ದಾರೆ ಯಾರು, ಅರುಂಧತಿ ನಾಗ್. ಬೇಡಮ್ಮ, ನಾನು ಡೂಪು ಬೊಂಬೆ ಹಾಕೊಂಡು ಮಾಡ್ತೇನೆ ಅಂತೇಳಿ ಹೇಳಿದ್ರು ಕೇಳಲ್ಲ, ಇಲ್ಲ ಮಾಡು, ಸ್ವಲ್ಪ ಅಲ್ಲಿ ಮುಟ್ಟೋರಿಗೆ ಅದು ಹೋಗಲಿ, ಅದು ನಿಲ್ಲಿಸ್ಬಿಡಿ, ಬ್ರೇಕ್ ಹಾಕ್ಬಿಡಿ ಅಂತೇಳಿ. ಬ್ರೇಕ್ ಇಲ್ಲ ಅದಕ್ಕೆ, ಇಲ್ಲಿಂದ ಹೋದರೆ ಅಲ್ಲಿ ಉರಿಯುದೆ ಬೆಂಕಿ, ದಗದಗದ ಬೆಂಕಿ.
ಓ
ಅದೇನು ನಾನು ಕಣ್ಣಲ್ಲಿ ನೋಡಿಬಿಟ್ರೆ ಏನು ಕೆಲವು ಸೆಕೆಂಡ್ಗಳೆಲ್ಲ ಇದು ಬೂದಾಗಿಬಿಡ್ತದೆ. ಅಂಥ ಜಾಗಕ್ಕೆ ಏಮ ನಾನು ಕೂತು ಮಲ್ಕೊಂಡಿದ್ದೇನೆ, ಮಲ್ಕೊಳ್ತೇನೆ ಅಂತೇಳಿ ಹೇಳಿದ್ದಾರೆ. ಇವರು ಮೆಲ್ಲ ಟಚ್ ಮಾಡಿ ಬಿಡಲಿಕ್ಕೆ ಮನಸ್ಸು ಬರ್ತಾಯಿಲ್ಲ ಪ್ರೇಮಿಗೆ. ಅಲ್ಲಿ ನಿಂತ್ಕೊಂಡಿದ್ದಾರೆ, ಅಲ್ಲಿ ಬೇಕಾದ ವ್ಯವಸ್ಥೆ ಜಾಗ ಕೊಟ್ಟಿದ್ದಾರೆ, ಅದು ನಿಲ್ಲಲಿಕ್ಕೆ, ತಳ್ಳಿದ ಕೂಡಲೇ ನಿಲ್ಲಲಿಕ್ಕೆ. ಇದು ಸಿನಿಮಾದಲ್ಲಿ ತೋರಿಸಿದಾರಾ ಇಲ್ಲೋ ನಾನು ಒರಿಜಿನಲ್ ನನಗೆ ಗೊತ್ತಾಗಲಿ, ನಾವು ಅವ್ರು ಶೂಟ್ ಮಾಡಿದರೆ ಇದನ್ನು ನಾನು ಹೇಳ್ತಾ ಇರೋದು ಪ್ರೇಮ ಯಾವ ರೀತಿ ಅಂತೇಳಿ. ಅದು ಹೋಗ್ತದೆ, ಹೋಗುವಷ್ಟರಲ್ಲಿ ಏನಾಯ್ತು, ಶೂಟಿಂಗ್ ಅಲ್ಲ, ಕ್ಯಾಮರಾ ಲೈಟಿಂಗ್ ಎಲ್ಲ ಇದೆ, ಒರಿಜಿನಲ್ ಹೆಣ ಎಲ್ಲ ಬಂದಿದೆ ಅಲ್ಲಿಗೆ.
ಕ್ರಿಮೇಷನ್.
ಹೌದು ಹೌದು, ಜಾಗಕ್ಕೆ.
ಎಲ್ಲ ಎಲ್ಲ ಕೂಗಾಡ್ತಾ ಇದ್ದಾರೆ, ನಿಮಗೆ ಶೂಟಿಂಗ್ ಬೇಕಾಗಿ ಹೊಟ್ಟಿದ್ದೀರಿ, ನಮಗೆ ನಾವು ಇಲ್ಲಿ ಕಾಯ್ತಾ ಇದ್ದೀವಿ, ಗಂಟೆಗಟ್ಟಲೆ ಕಾಯ್ತಾ ಇದ್ದೀವಿ, ಏನಿದು ಆಟ ಆಡ್ತಾ ಇದ್ದೀರಾ ಅಂತೆಲ್ಲ ಗಲಾಟೆ ಶುರು ಆಯಿತು. ಅವರಿಗೊಂದು ಅವಕಾಶ ಮಾಡಿಕೊಡ್ಬೇಕು. ಮಧ್ಯದಲ್ಲಿ ಒಂದು ಹೆಣ ತಂದರೆ ಇಟ್ಟರು, ಕಳಿಸಿದ್ರು, ಶೂಟ್ ಮಾಡಿಕೊಂಡ್ರು.
ಅಂದರೆ ಪ್ರತಿಯೊಂದು ಪಾತ್ರನೂ ಕೂಡ ಅವ್ರವ್ರದ್ದು ಪರಕಾಯ ಪ್ರವೇಶ ಅಂತ ಹೇಳ್ತಿರ್ತೀವಲ್ಲ ನಾವು, ಅದರಲ್ಲೇ ಇರ್ತಾರೆ.
ಹೌದು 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 ಹೌದು,
ರಿಯಲಾಗಿ ಮಾಡಿ ಇನ್ನೂ ಚೆನ್ನಾಗಿ ಬರುತ್ತೆ ಅಲ್ಲಿ.
ಬರುತ್ತೆ ಅಂತೇಳಿ
ಆದರೆ ಕೊನೆಗೂ ಡಾಕ್ಟರ್, ನಾವು ಸುಮಾರು ನೋಡಿರ್ತೀವಿ, ಬೇರೆ ಊರಿಂದ ಬಂದು ಬೆಂಗಳೂರಿಗೆ ಬಂದು ರೌಡಿ ಆಗಿರೋ ಕತೆಗಳನ್ನ ನೋಡಿರ್ತೀವಿ. ಈ ಸಿನಿಮಾನ ನೋಡಿ ರೌಡಿಸಮ್ನ ಬಿಟ್ಟಿರೋ ಕತೆಗಳು ಕಾಣುತ್ತೆ ನಮಗೆ.
ಬಿಟ್ಟರು. ಹೌದು ಹೌದು. ಅದಕ್ಕಿಂತ ಹೆಚ್ಚಾಗಿ ನೀವು ಬಂಗಾರದ ಮನುಷ್ಯ ನೋಡಿದ ಮೇಲೆ ಊರಿಗೆ ಹೋದವರಿದ್ದಾರೆ, ಎಲ್ಲ ಬಿಟ್ಟು ಬೆಂಗಳೂರಿನಿಂದ ಬಿಟ್ಟು ಊರಿಗೆ ಹೋಗಿ ಬೇಸಾಯ ಮಾಡಿಕೊಂಡು ಜೀವನ ಮಾಡಿದವರಿದ್ದಾರೆ. ಅಂದರೆ ಅದರ ಎಫೆಕ್ಟ್. ಇದರಲ್ಲಿ ಅಮ್ಮನನ್ನು ಬಿಟ್ಟು ಬಂದಿರ್ತಾರಲ್ಲ, ಆ ಮಕ್ಕಳು ಹೋಗಿ ಅಮ್ಮನನ್ನು ಸೇರಿಕೊಂಡಿದ್ದಾರೆ ಈ ಸಿನಿಮಾ ನೋಡಿ.
ಹೌದು.
ಅದನ್ನು ಪ್ರೇಮ ಒಂದು ಸ್ಟೇಜ್ ಅಲ್ಲಿ ಒಬ್ಬರು ರಿಟೈರ್ಡ್ ಮಿಲಿಟರಿ ಆಫೀಸರ್, ಅವರ ಮಿಸಸ್ ಪ್ರೇಮ್ ಅಲ್ಲಿ ಇದ್ದಿದ್ದನ್ನು ಬಂದು ಇದು ಮಾಡ್ಕೊಳ್ತಾರೆ, ಅಲ್ಲಿ ಕರೀತಾರೆ. ಕರೆದ ಕೂಡಲೇ ಆ ಅಮ್ಮ ಹೇಳ್ತಾರೆ, ನಿನ್ನ ಸಿನಿಮಾ ನೋಡಿ ನನ್ನ ಮಗ ಬಂದು ನನ್ನ ಕೈ ಸಿಕ್ಕಿಬಿಟ್ಟ ಅಂತೇಳಿ. ಇಂಥ ಇನ್ಸಿಡೆಂಟ್ಗಳ ಎಲ್ಲಿ ಆಗಿದೆ. ಬಂಗಾರದ ಮನುಷ್ಯ ಏನೋ ಇದು ಬೇರೆ ರೀತಿಯ ಎಫೆಕ್ಟ್ ಅದು.
ಕೊನೆಗೂ ಲಾಸ್ಟ್ ಸೀನು, ಶಿವಣ್ಣವ್ರು ಆಚೆ ಕಡೆ ಬರ್ತಾರೆ, ಅವ್ರ ತಾಯಿ ಮುಖನೂ ಕಾಣಿಸಿರಲ್ಲ, ಇಮ್ಯಾಜಿನೇಷನಲ್ಲಿ ಬರ್ತಾರೆ ಅರುಂಧತಿ ನಾಗ್ ಅವರು, ಕುಣಿತ.
ಹೌದು, ಅದೇ ಕುಣಿತ, ಅದೇ ಗದ್ದೆ ಕುಣಿತ
ಅದು ನೋಡ್ತಿರೋ ಪ್ರತಿಯೊಬ್ರಿಗೂ ನಿಜವಲ್ಲ ಒಂದು ಎಮೋಷನ್ ಟಚ್ ಆಗೋದಂತೂ ಹೌದು.
ಆಗುತ್ತೆ ಆಗುತ್ತೆ.
ಎಷ್ಟೋ ಜನ ಹತ್ಕೊಂಡು ಹೋಗಿರೋದು ಕೂಡ ಉಂಟು.
ಹೌದೌದು,
ಸೊ ಲಾಸ್ಟಲ್ಲಿ ಒಂದು ಹಾಡು ಕೂಡ ಬರುತ್ತೆ. ಸೊ ಇದೆಲ್ಲ ನಮ್ಗೆ ನೋಡ್ತಿದ್ದಂಗೆ ಒಂದು ನೆನಪಾಗತ್ತೆ ಡಾಕ್ಟ್ರೆ. ದೂರ ಹೋದರು ಎಲ್ಲೇ ಇದ್ದರು ನೀನೇ ಮರೆತರು ತಾಯಿ ಮರೆಯಲ್ಲ, ಸಾವೇ ಬಂದರು ಮಣ್ಣೇ ಆದರು ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ, ತಾಯಿನೇ ಎಲ್ಲ ಬದಲಾಗೋದಿಲ್ಲ, ಯುಗ ಉರುಳಿ ಕಳೆದೋದರು.
ಅದು ಏನು ಪದಗಳಲ್ಲಿ ಆಟ ಆಡ್ಬಿಟ್ಟು ಹೇಳಿ ನಾವು ಮಾತಾಡುವಾಗ ಹೇಳ್ತೀವಲ್ಲ, ಆಟ ಆಡ್ಬಿಟ್ಟು ನಿಜವಾದ ಆಟ ಆಡಿದ್ದಾನೆ ಅಮ್ಮನ ಈ ಸಾಂಗ್.
ಸೊ ಜೋಗಿ ಒಂದು cinema hat trick director ಮಾಡ್ತು, ಹ್ಯಾಟ್ರಿಕ್ ಹೀರೋ ಮಾಡ್ತು ಶಿವಣ್ಣನ.
S S,
ಸೊ ಹಾಗೆಯೇ ಅರುಂಧತಿ ನಾಗ್ ಅವ್ರನ್ನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಯಿತು.
ಹೌದು. ಎಲ್ಲ ಎಲ್ಲ ರಮೇಶ್ ಭಟ್ ಸಣ್ಣ ಪಾತ್ರ ಆದರೂ ಕೂಡ ಅದು ಯಾವ ರೀತಿ ಮಿಂಚಿ ಹೋಯಿತು ಅಂತ ಹೇಳಿದರೆ ಅದು.
ನಿಜ.
ಆಮೇಲೆ ಆ ಹುಡುಗ ಇದನ್ನಲ್ಲ, ನಮ್ಮ ಜರ್ನಲಿಸ್ಟ್ ಹುಡುಗ, ಒಂದು ಜರ್ನಲಿಸ್ಟು ಕೂಡ ರಘುರಾಮ್, ಅದ್ಭುತವಾಗಿ ಮಾಡಿದ್ದಾರೆ ಆ ಕ್ಯಾರೆಕ್ಟರ್ ಅಷ್ಟೇ.
ರಘುರಾಮ್ ಅವರು ನಿಜ.
ಏನು ಬಂದು ಹೋಗೋ ಕ್ಯಾರೆಕ್ಟರ್ ಆದರೆ ನೋಡಲಿಕ್ಕೆ ಒಂದು ಖುಷಿಯಾಗುತ್ತೆ, ಇನ್ವಾಲ್ವ್ ಆಗಿ
ಅಂದರೆ ನನಗನ್ನಿಸ್ತು ಡಾಕ್ಟ್ರೆ, ಇಡೀ 2 ಎಪಿಸೋಡ್ 2 ಸಂಚಿಕೆ ನಮ್ಮದು ಸಾಕಾಗೋದೇ ಇಲ್ಲ, ಇನ್ನೂ 2 ಸಂಚಿಕೆ ಬೇಕು ಈ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಅಂತ.
ಅಲ್ಲ. ಯಾವುದು ಮಾತಾಡ್ತಾ ಹೋಗ್ಬೋದು, ಮಾತಾಡ್ತಾ ಹೋಗ್ಬೋದು. ಪ್ರತಿ ಫ್ರೇಮಿನ ಬಗ್ಗೆ ಒಂದೊಂದು ಎಪಿಸೋಡ್ ಮಾಡ್ತಾ ಹೋಗ್ಬೋದು.
ನಿಜ. ಮತ್ತೊಮ್ಮೆ ಭಾಳಷ್ಟು ವಿಷಯಗಳು ಡಾಕ್ಟ್ರೆ, ಗೊತ್ತಿಲ್ಲದಿರೋ ವಿಷಯಗಳು ತಿಳಿಸ್ಕೊಟ್ಟಿದ್ದೀರಾ.
Yes yes
ಸೊ ಇಲ್ಲಿಗೆ ಈ ಸಂಚಿಕೆನ ಮುಗಿಸುವಂಥ ಸಮಯ ಆಗಿದೆ.
yes,
ಸೊ ಧನ್ಯವಾದಗಳು ಡಾಕ್ಟ್ರೆ.
thank you.
ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾ ಒಟ್ಟಿಗೆ ನಾನು ಡಾಕ್ಟರ್ ನಿಮ್ಮನ್ನ ಭೇಟಿ ಮಾಡ್ತೀವಿ ಅಂತ ಹೇಳ್ತಾ ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.